ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಬೈಲಹೊಂಗಲ ಕೆಆರ್‌ಸಿಎಸ್ ಶಾಲೆಯ ವತಿಯಿಂದ ಬೆಳದಿಂಗಳ ಊಟ ಕಾರ್ಯಕ್ರಮ, ವಿದ್ಯಾರ್ಥಿಗಳು ಪಾಲಕರು ಭಾಗಿ. ಬೈಲಹೊಂಗಲ್ ಪಟ್ಟಣದ ಕೆಆರ್‌ಸಿಎಸ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ನರ್ಸರಿ, ಎಲ್‌ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗಾಗಿ ಮತ್ತು ಪಾಲಕರಿಗಾಗಿ ಮಂಗಳವಾರ ರಾತ್ರಿ ಬೆಳದಿಂಗಳ ಊಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಸಂಸ್ಥೆಯ ಉಪಸಮಿತಿ ಅಧ್ಯಕ್ಷ ಸಂಜೀವಗೌಡ ಪಾಟೀಲ್ ಮಾತನಾಡಿ, ಬೆಳದಿಂಗಳ ಊಟ ಕಾರ್ಯಕ್ರಮದಿಂದ ನಮ್ಮ ಸಂಸ್ಥೆಯ ಜೊತೆಗೆ ಪಾಲಕರ ಮತ್ತು ಮಕ್ಕಳ ಮಧ್ಯೆ ಉತ್ತಮ ಬಾಂಧವ್ಯ ಬೆಳೆಯುತ್ತದೆ ಎಂದರು. ಪ್ರಾಚಾರ್ಯ ಎಂಸಿ ಬಿರಾದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮೇಘಾ ಸೋಮಣ್ಣವರ್ ಅವರು ನಮ್ಮ ಶಾಲೆಯ ಹೆಮ್ಮೆಯ ಅತ್ಯುತ್ತಮ ವಿದ್ಯಾರ್ಥಿನಿ, ಸಿವಿಲ್ ನ್ಯಾಯಾಧೀಶೆಯಾಗಿ ಆಯ್ಕೆಯಾಗಿರುವುದು ಖುಷಿಯ ವಿಚಾರ ಎಂದರು. ಅಂತಾರಾಷ್ಟ್ರೀಯ ಪ್ರಾಕೃತಿಕ ಚಿಕಿತ್ಸಾ ಪದ್ಧತಿಯ ಮಾರ್ಗದರ್ಶಕ ಡಾಕ್ಟರ್ ವಿಜಿ ಪ್ರವೀಣ್ ಮಾತನಾಡಿ, ಆರೋಗ್ಯವೇ ಭಾಗ್ಯ, ಪ್ರತಿಕ್ಷಣ ಖುಷಿ ಖುಷಿಯಾಗಿರಿ. ಜಗತ್ತಿನಲ್ಲಿ ಅತಿ ಉತ್ತಮವಾದ ಉಚಿತವಾಗಿ ಸಿಗುವ ಔಷಧ ಎಂದರೆ ಅದು ನಗು ಮಾತ್ರ ಎಂದರು. ನ್ಯಾಯಾಧೀಶೆಯಾಗಿ ಆಯ್ಕೆಯಾಗಿ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದ ಮೇಘಾ ಸೋಮಣ್ಣವರ್ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಪಾಲಕರು ಮಕ್ಕಳನ್ನು ವೈದ್ಯಕೀಯ, ಇಂಜಿನಿಯರಿಂಗ್ ಎಂದು ಶಿಕ್ಷಣ ಕಲಿಯಲು ಒತ್ತಾಯ ಮಾಡಬೇಡಿ, ಉಳಿದ ಹಲವಾರು ಕೋರ್ಸ್ಗಳನ್ನು ಕಲಿಯಲು ಪ್ರೇರೇಪಿಸಬೇಕು ಎಂದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸೋಮಣ್ಣವರ್, ಸುಮತಿ ಸೋಮಣ್ಣವರ್, ಶಿಕ್ಷಕರು, ಶಿಕ್ಷಕಿಯರು, ಪಾಲಕರು ಉಪಸ್ಥಿತರಿದ್ದರು. ತಾಯಂದಿರು ಸೀರೆ ಧರಿಸಿದ್ದರೆ ತಂದೆಯರು ಪಂಚೆ ಧರಿಸಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಕಾರ್ಯಕ್ರಮದ ಮೆರುಗು ಹೆಚ್ಚಿಸಿತ್ತು. ವಿದ್ಯಾರ್ಥಿಗಳಾದ ಹರ್ಷಕುಮಾರ್ ಚಿಕ್ಕಮಠ್, ಶಾಂಭವಿ ಚಿಕ್ಕಮಠ್, ಪ್ರಣೀತ್ ಪಾಟೀಲ್, ವರ್ಷಿಣಿ ಚಿಕ್ಕಮಠ್, ಭಾರ್ಗವಿ ಚಿಕ್ಕಮಠ್, ಅನ್ವಿತಾ ಅರಗಂಜಿ ಇವರು ಶ್ಲೋಕ ವಚನ ಹೇಳಿದರು. ಶಿಕ್ಷಕ ಎಸ್ವಿ ಬಿಡಿಮಠ್ ಪ್ರಾರ್ಥಿಸಿ ವಂದಿಸಿದರು. ಶಿಕ್ಷಕ ವಿಎಸ್ ಕುದುರಿ ನಿರೂಪಿಸಿದರು. ಪ್ರಾಚಾರ್ಯ ಎಂಸಿ ಬಿರಾದಾರ್ ಸ್ವಾಗತಿಸಿದರು.
ನಂತರ ಪಾಲಕರಿಂದ ಮಕ್ಕಳಿಂದ ರಸಮಂಜರಿ ಕಾರ್ಯಕ್ರಮ ಜರುಗಿದವು. ಮನೆಯಿಂದ ಬುತ್ತಿ ಕಟ್ಟಿಕೊಂಡು ಬಂದಿದ್ದ ಪಾಲಕರು ಹಾಗೂ ಶಾಲೆಯಲ್ಲಿ ತಯಾರಿಸಿದ ಊಟವನ್ನು ಮಕ್ಕಳು ಪಾಲಕರು ಕೂಡಿಕೊಂಡು ಚಪಾತಿ, ಸಜ್ಜಿ ರೊಟ್ಟಿ, ಉಪ್ಪಿನಕಾಯಿ, ಕೆಂಪು ಖಾರ, ಪಲಾವ್, ಮೊಸರನ್ನ, ಮೊಸರು ಚಟ್ನಿ, ಬದನೆಕಾಯಿ, ಹೆಸರುಕಾಳು ಪಲ್ಲೆ, ಜಿಲೇಬಿ ಜೊತೆಗೆ ವಿವಿಧ ಭಕ್ಷ್ಯಭೋಜನವನ್ನು ಖುಷಿ ಖುಷಿಯಾಗಿ ಬೆಳದಿಂಗಳ ಊಟ ಸವಿದರು. ಈ ವೇಳೆ ಶಿಕ್ಷಕ ಶಿಕ್ಷಕಿಯರು, ಪಾಲಕರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿ.
Punch ನ್ಯೂಸ್ಗಾಗಿ ಬೈಲಹೊಂಗಲದಿಂದ ಉಮೇಶ್ ಬೋಗೂರ್.